ಎಲ್ಲರಿಗೆ ನಮಸ್ಕಾರ. ಬರ್ರಿ, ಇವತ್ತು ನಾವು ಹೊಲಕ್ಕೆ ಹೊಂಟೇವಿ. ಎಲ್ಲರಿಗೆ ಸ್ವಾಗತ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. ಇವತ್ತು ನಾವು ಬಂದೇವಿ ನಮ್ಮ ಗೊಂಜಾಳದಾಗ ಎಡೆ ಕುಂಟಿ ಹೊಡ್ಯಾಕ. Welcome to Bhoomiputra Raita YouTube channel. ಹಂಗು ಹಿಂಗು ಮಾಡಿ ಇವತ್ತು ಎಡೆ ಕುಂಟಿ ಹೊಡ್ಯಾಕ ಬಂದ ಬಿಟ್ಟೇವಿ. ನೋಡ್ರಿ ನಮ್ಮ ಹೊಲ. ಈಗ ಇವತ್ತು ಎಡೆ ಕುಂಟಿ ಹೊಡಿದೈತಿ, ಅದೊಂದು ವಿಡಿಯೋ ಮಾಡೇವಿ, ಎಲ್ಲರೂ ನೋಡ್ರಿ. ಈಗ ಎತ್ತಿನ ತೊಗೊಂಡು ಹೊಲಕ್ಕೆ ಬಂದಾರ, ಅವರು ಕೊಳ ಕಟ್ಟಾಕತ್ತಾರ. ಅವ್ರಂತಲ್ಲಿ ಹೋಗೊಂಡು ಬರ್ರಿ. ನಾವು ಪ್ರತಿಯೊಂದು ವಿಡಿಯೋನು ತೋರಿಸ್ಕೊತ ಬರ್ತೀವಿ, ನೀವು ನೋಡಿ ಸಪೋರ್ಟ್ ಮಾಡ್ಕೊತ ಬರ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ. ಬಂದ ಇವ ಎತ್ತುಗಳು, ಇವರೇ ಎಡೆಕುಂಟಿ ಹೊಡ್ಯಾರು. ಬರ್ಬೇಕಲ್ರಿ ಹಿಡ್ಕೊಂಡು ಗಾಡಿ ಮ್ಯಾಗ ಬರೋಂಗಿಲ್ಲ ಅದ. ಬೈಲೆ ಹೋಗೊಂಡ್ ಬಿಡಮ್ಮ ಹಿಂಗೆ ಪಟ್ನ ಗಾಡಿ ತೊಗೊಂಡು. ಈಗ ನೋಡ್ರಿ ಎಡೆಕುಂಟಿ ಹೆಂಗೆ ಹೊಡಿತೈತಿ ಅಂತೇಳಿ ಸ್ಟಾರ್ಟ್ ಮಾಡ್ಯಾರ ಎಡೆಕುಂಟಿ ಹೊಡ್ಯಾಕ. ಮೂರು ಕುಂಟಿ ಹಾಕ್ಬೇಕಾಗಿತ್ತು, ಒಂದು ಸಿಗ್ಲಾರ್ಕ ಎರಡು ಕುಂಟಿ ಹಾಕಿದ್ವಿ. ಹದ ಮಾತ್ರ ಭಾಳ ಚಂದ ಇತ್ತು ಇವತ್ತು. ನೋಡ್ರಿ ಗೊಂಜಾಳ ನಮ್ದು ತೋರ್ಸಂತಾನಿ. ಸ್ವಲ್ಪ ಅಲ್ಲೇ ಅಲ್ಲೇ ಹಳಕಾಗೈತಿ. ಕೊಟ್ಟನು ಮಸ್ತ್ ಆಗತೈತಿ ಎಡೆ ಕುಂಟಿ. ಬರ್ರಿ ಅವ್ರಂತೇಳಿ ಹೋಗೋನು, ನಿಮಗೆ ತೋರಿಸ್ತೀನಿ. ಇದು ಎಡೆಕುಂಟಿ ಆಗಿದ್ದ ಈ ಸೈಡ್ ಆಗಿಲ್ಲ, ಬಲಗಡೆ ಎಡಗಡೆ ಆಗೈತಿ. ನೋಡ್ರಿ ಚಂದ ಕಾಣತೈತಿ. ಇವ ನೋಡ್ರಿ ನಮ್ಮ ದೋಸ್ತ. ಎಡೆಕುಂಟಿ ಹಿರಿಯರು ಹೇಳ್ತಾರೆ, ಭೂಮಿ ಸಹ ಮುರಿಬೇಕು, ಎಡೆಕುಂಟಿ ಹೊಡಿಬೇಕು, ಆ ಪೀಕ್ ಬ್ಯಾರೆನೇ ಇರ್ತೈತಿ ಅಂತೇಳಿ. ಎತ್ ಹಿರಿಯರು ಹೇಳ್ತಾರೆ, ಎತ್ತಿನ ಕಮತಿದ್ರೆ ಭಾಳ ಚಂದ ಅಂತ್ರಿ ಕಮತ. ಎತ್ತಿನ ಕಮತಿಲ್ಲ ಅಂತಂದ್ರೆ ಕಮತನಲ್ಲ ಅಂತ ಬೈತಿರ್ತಾರೆ ಹಿರಿಯರು. ನೋಡ್ರಿ ಎಷ್ಟು ಚಂದ ಆಗತ್ತ ಕಳಿ.
ಇನ್ನೊಂದು ಕಾಮಿಡಿ ವಿಷಯ ಏನಂತಂದ್ರೆ, ನಾ ಎಡೆಕುಂಟಿ ಹೊಡ್ಯಾಕತ್ತಿದ್ದೆ, ವಿಡಿಯೋ ಮಾಡಕ್ಕೆ ಕೊಟ್ಟನಿ, ಹುಡುಗ ವಿಡಿಯೋನೂ ಮಾಡಿಲ್ಲ. ವಿಡಿಯೋ ಮಾಡಿ ಅಂತ ಹಿಡ್ಕೊಂಡು ಕುಂತ್ಬಿಟ್ಟಾನ್ರಿ. ಇರಲಿ ಅಂತೇಳಿ ಸುಮ್ಮನಾದೀವಿ.
ನೋಡ್ರಿ, ಹಿಂಗೆ ಎಡೆಕುಂಟೆ ಆಗೈತಿ ನಮ್ಮ ಹೊಲ.
ನೋಡ್ರಿ, ಇದು ನಮ್ಮ ಹೊಲ ಎಡೆಕುಂಟಿ ಆಗಿದ್ದು ಹೆಂಗೆ ಕಾಣತೈತಿ.
ನಾವು ಎಣ್ಣೆ ಗಿಣ್ಣೆ ಹೊಡಿತೀವಿ.
ಭಾಳ ಖುಷಿ ಆಕೈತಿ ರೀ ರೈತಗೆ ಏನಾರು ಒಂದು ಅನ್ಕೊಂಡಿದ್ದ ಕೆಲಸ ಆತಂದ್ರೆ ಅವತ್ತು
ಅದಕ್ಕಿಂತ ಎತ್ತಿನ
ಆ ರೈತಗೆ ಭಾಳ ಖುಷಿ ಇರ್ತೈತಿ.
ಎಡೆಕುಂಟೆ ಹೊಡೆದ್ರೆ ಒಮ್ಮೆ ಗೊಬ್ಬರ ಕೊಟ್ಟಂಗಂತ ಹಿರಿಯರು ಹೇಳ್ತಾರೆ. ಭೂಮಿ ಸಹ ಮುರಿಬೇಕು ಅಂತ ಹಿರಿಯರೆಲ್ಲ ಹೇಳಿದರು. ಈಗ ಎತ್ತಿನ ಕಮ್ಮತ ಭಾಳ ಕಮ್ಮಿ ಆಗ್ಯಾವ ರೀ. ಏನೇ ಇದ್ದರೂ ಟ್ಯಾಕ್ಟ್ರ ಟ್ಯಾಕ್ಟ್ರ್ ಬಂದ್ಮ್ಯಾಗ ಎತ್ತಿನ ಬರ ಭಾಳ ಐತಿ. ನಮಗೆ ಇವತ್ತು ಎಡೆಕುಂಟೆಗೆ ಎತ್ತು ಸಿಕ್ಕಾವು, ನಮ್ಮ ಪುಣ್ಯ ಐತಿ. ಅದಟ್ಟು ಹೊಡೆದ್ರೆ ನಮ್ಮ ಹೊಲ ಮುಕ್ತಾಯ. ಹಿಂಗೆ ಆಕೈತೆ ನೋಡಿರಿ.
ನಮ್ಮ ಅಪ್ಪಾರಿಗೆ ಬ್ಯಾಡಪ್ಪ ಹೊಲಕ್ಕೆ ಬರಬೇಡ ಅಂತಂದೆ, ಆದ್ರೆ ಅವ್ರ ಮನಸ್ಸು ತಡೀಲಿಲ್ಲ. ಎಡೆ ಕುಂಟೆ ಹೊಡ್ಯಾತಾರ, ಹೆಂಗೆ ಹೊಡಿತಾರೋ ಅಂತೇಳಿ ಹೊಲಕ್ಕೆ ಬಂದಿದ್ರು. ಬಂದು ಮತ್ತು ಅವರು ಸ್ವಲ್ಪ ಹೊಡೆದ್ರೆ. ನಾವು ಏನೋ ಕೆಲಸ ಮಾಡಿದ್ರು ಹಿರಿಯರಿಗೆ ನೋಡ್ರಿ ಮನಸ್ಸಿಗೆ ಇರೋದಿಲ್ಲ, ಹಿಂಗೆ ಮಾಡ್ಬೇಕಂತ ಮತ್ತು ಹೇಳೇ ಬಿಡ್ತಾರೆ ಅವ್ರು. ಯಾಕಂದ್ರೆ ಆ ಕಾಲದಾಗ ಅವ್ರು ಹಂಗೆ ಮಾಡಿರ್ತಾರೆ, ಅವ್ರ ಅಪ್ಪಗಳು ಅವ್ರಿಗೆ ಹಂಗೆ ಬುದ್ಧಿ ಹೇಳಿರ್ತಾರೆ, ಅವ್ರು ನಮಗೆ ಬುದ್ಧಿ ಹೇಳ್ತಾರೆ. ಆ ಮಜಾನೇ ಬೇರೆ ಇರ್ತೈತಿ. ಹಂಗೋ ಹಿಂಗೋ ಮಾಡಿ ನಮ್ಮ ಹೊಲ ಮುಕ್ತಾಯ ಆಯಿತು. ವಿಡಿಯೋ ಭಾಳ ಇದ್ದವು, ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಹಿಂದ್ಗಡೆ ನಾನೇ ಎಡೆ ಕುಂಟೆ ಹೊಡಿದೆ, ವಿಡಿಯೋ ಮಾಡೋರು ಇದ್ದಿದ್ದಿಲ್ಲ ಇವತ್ತು. ಅದಕ್ಕಾಗಿ ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋನು. ಎಲ್ಲರಿಗೂ ನಮಸ್ಕಾರ.